ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪ್ರೆಸೆಂಟೇಷನ್ ಕಾನ್ವೆಂಟ್ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಕ್ರಿಸ್ಮಸ್ ಆಚರಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರೆಸೆಂಟೇಷನ್ ಶಾಲೆಯ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಬ್ಯಾಚಿನ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಅಧ್ಯಕ್ಷರಾದ ಶ್ರೀ ದೇವಾನಂದ್ ಇವರ ನೇತೃತ್ವದಲ್ಲಿ ಹಳೆಯ ವಿದ್ಯಾರ್ಥಿಗಳು ಶಾಲೆಯ ಆವರಣದಲ್ಲಿ ಒಂದುಗೂಡಿ ಕಲಿಸಿದ ಗುರುಮಾತೆಯರಿಗೆ ಸನ್ಮಾನಿಸಿ ಗೌರವಿಸಿ ಕೇಕ್ ಕತ್ತರಿಸುವುದರ ಮೂಲಕ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಯಾದ ಎಸಿಪಿ ಮಾನ್ಯಶ್ರೀ ಪ್ರಶಾಂತ್ ಸಿದ್ದನಗೌಡರವರು ಶುಭಾಶಯ ಕೋರಿ ಮಾತನಾಡಿದ ಅವರು, ಈ ಶಾಲೆಯಲ್ಲಿ ಕಲಿತ ನಾವುಗಳು ಧನ್ಯರು. ನಮ್ಮ ಕಲಿಸಿದ ಸಿಸ್ಟರ್ ಸೇವೆಯು ನಾವು ದಿನನಿತ್ಯ ಸ್ಮರಿಸುತ್ತೇವೆ ಹಾಗೂ ನಮ್ಮ ಹಳೆಯ ಗೆಳೆಯರೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮ್ಮ ಸೌಭಾಗ್ಯ ಎಂದರು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಗುರುಮಾತೆಯರ ಆಶೀರ್ವಾದ ಪಡೆದರು. ಡಾಕ್ಟರ್ ರಾಜೇಶ್ ತುರ್ಮರಿ, ಅಶೋಕ್ ಅಮೀನ್ಗಢ, ಶಂಕರ್ ಕಂಚಗಾರ್, ಸುನೀಲ್ ಕಲಾಲ್, ಪ್ರವೀಣ್ ಭಂಡಾರಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜೇಶ್ ತುರುಮರಿ, ಅಶೋಕ್ ಅಮೀನಗಡ, ಶಂಕರ್ ಕಂಚಗಾರ್, ಸುನೀಲ್ ಕಲಾಲ್, ಪ್ರವೀಣ್ ಭಂಡಾರಿ ಉಪಸ್ಥಿತರಿದ್ದು ಗುರುಮಾತೆಯರ ಆಶೀರ್ವಾದ ಪಡೆದುಕೊಂಡರು.
ಮತ್ತೋರ್ವ ನಮ್ಮ ಸೆಕ್ರೆಟರಿ ಆಗಮಿಸಿರ್ತಕ್ಕಂಥ ಅಶೋಕ್ ಭಂಡಾರಿ ಬಂದಿದ್ದಾರೆ. ಈಗ ನಮ್ಮ ಮಾನ್ಯ ಎ ಸಿ ಪಿ ಸಾಹೇಬದಿಂದ ನಮ್ಮ ಮುಖ್ಯ ಸಿಸ್ಟರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಈಗ ಅರ್ಚನಾ ಸಿಸ್ಟರ್ ಅವರಿಗೆ ಅವ್ರಿಗೂ ಕೂಡ ಅಶೋಕ್ ಬಾ.
ಬಾರಪ್ಪ ಬಂದು ಅಶೋಕ ಬಂದವರು ಬಂದು.
ಕುರ್ಮರಿ ಬಾ. ಸೆಕ್ರೆಟರಿ ಆದಂತಹ ನಮ್ಮ ರಾಜೇಶ್ ತುರ್ಮರಿ ಅವರು.
ಇವರು sister Renita, high school head mistress.
ಮುಂದಿಂದು.
ಈಗ ನಿಮ್ಮ ನಮ್ಮ ಅಚ್ಚುಮೆಚ್ಚಿನ ನಮ್ಮೆಲ್ಲ ಕ- ಕ- ಮೊದಲಿಂದ ಪ್ರೆಸೆಂಟೇಷನ್ ಕಾನ್ವೆಂಟ್ ಸ್ಕೂಲ್ ಹಲವು ವರ್ಷಗಳಿಂದ ನಾವು ಅಲ್ಲಿ ಅಸೋಸಿಯೇಷನ್ ಮಾಡಿ ನಮ್ಮೆಲ್ಲ ಗುರುಗಳು ಬಹಳ ಪ್ರೀತಿ ವಿಶ್ವಾಸ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ನಮ್ಮ ಅಚ್ಚುಮೆಚ್ಚಿನ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳಾದಂತಹ ನಮ್ಮ ಖಡಕ್ ಪೊಲೀಸ್ ಅಧಿಕಾರಿಗಳಿಂದ ಹೆಸರುವಾಸಿಯಾದಂತಹ ನಮ್ಮ ಸಿದ್ದನಗೌಡರು ಈ ಒಂದು ಒಂದು ತಮ್ಮ ಅನಿಸಿಕೆ ಹೇಳ್ಬೇಕಂತ ಡಾಕ್ಟರ್ ರಾಜೇಶ್ ತುರ್ಮರಿ ಅವರು ಉದ್ದೇಶಿಸಿ ಮಾತನಾಡ್ತಾ ಹೇಳ್ತಾರೆ.
ಬ್ಯಾಡಲ್ಲಿ ಬ್ಯಾಡಲಾಗತ್ತಾರಲ್ಲಿ. ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರ. ಎಲ್ಲರಿಗೂ ಮೊಟ್ಟ ಮೊದಲಾಗಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಮ್ಮ ಅಲುಮಿನಿ ವತಿ ಅಲುಮಿನಿ ಅಸೋಸಿಯೇಷನ್ ವತಿಯಿಂದ ತಮಗೆಲ್ಲ ಕೊಡ್ತಾ ಇದ್ದೀವಿ. ಏನಂದ್ರೆ ನಾವು
ಸರ್, ತಾವು
ನಾನು ಆಮ್ಯಾಗ ಚಲೋ ಅಂತ ಬಿಡ.
ಸರ್, ತಾವು ಕೊಡಿ
ಸಿಸ್ಟರ್ ನಮ್ಮ ಸ್ಟೂಡೆಂಟ್ ಇರ್ಬೋದು, ಆರ್ಟ್ಸ್ ಕಾಲೇಜ್ನಲ್ಲಿ ನಮ್ಮ ಸ್ಟೂಡೆಂಟ್ ನಮ್ಮ ಸ್ಟೂಡೆಂಟ್.
ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಕ್ರಿಸ್ಮಸ್ ಶುಭಾಶಯಗಳನ್ನು ನಾನೆಲ್ಲರಿಗೂ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಇವತ್ತಿನ ಈ ದಿನ ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ. ನಮ್ಮ ಪ್ರೆಸೆಂಟೇಶನ್ ಶಾಲೆಯ ಅಲುಮ್ನೈ ಸ್ಟೂಡೆಂಟ್ಸ್ಗಳ ಪರವಾಗಿ ಎಲ್ಲ ಪದಾಧಿಕಾರಿಗಳು ಇಲ್ಲಿದ್ದಾರೆ. ಅವರು ಈ ಶಾಲೆಗೆ ಮಾಡಿದಂತ ಎಲ್ಲ ಸಹಾಯಕ್ಕೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದರ ಜೊತೆಗೆ ನಮಗೆ ಈ ಒಂದು ಸಂತೋಷವನ್ನು ತಂದುಕೊಟ್ಟವರಿಗೆ ದೇವರು ಸದಾಕಾಲ ಹರಸಲಿ, ಇನ್ನು ಮುಂದೆಯೂ ಕೂಡ ಈ ಒಂದು ಪ್ರೀತಿ ವಿಶ್ವಾಸ ನಮ್ಮಲ್ಲಿ ಬೆಳೆಯಲಿ ಅಂತೇಳಿ ಹಾರೈಸುತ್ತಾ ಮಗದೊಮ್ಮೆ ಪ್ರತಿಯೊಬ್ಬರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ವರ್ಷಗಳ ನಂತರ ನಾನು ಪ್ರೆಸೆಂಟೇಷನ್ ಸ್ಕೂಲ್ಗೆ ಈ ಹಳೆ ವಿದ್ಯಾರ್ಥಿಗಳ ಸಂಘದ ಪರವಾಗಿ ಇಲ್ಲಿ ನನ್ನ ಕರೆಸಿದ್ದಾರೆ. ಮತ್ತು ನಾನು ಕೂಡ ಈ ವರ್ಷ ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದು, ನನಗೂ ಕೂಡ ಈ ವರ್ಷ ಇಲ್ಲಿ ಬಂದು ಇವರಿಗೆಲ್ಲ ಶುಭಾಶಯಗಳನ್ನು ಹೇಳೋದಕ್ಕೆ ಸಂತೋಷ ಆಗಿದೆ. ಇನ್ನು ಮುಂದೆ ಪ್ರತಿ ವರ್ಷನೂ ಕೂಡ ನಾನು ಈ ಸಮಾರಂಭದಲ್ಲಿ ಭಾಗವಹಿಸ್ತೇನೆ ಅಂತ ಹೇಳ್ತಾ, ಆ, ಮತ್ತೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹಾಗೂ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದ ಹೇಳ್ತಾ ನಾನು ಮುಗಿಸ್ತೇನೆ.
ಬಂದ್ರಿ, ಬಹಳ ಖುಷಿ ಆಯ್ತು.
ಇಲ್ಲ sister, apart from the service and working school ಅಂತ with love and affection
ಹಾಗಂತ ಹೌದು.
No people recognize us.
ಈಗ ಪ್ರತಿಯೊಬ್ಬರು
ಅದರಲ್ಲಿ
ಹಳೆ ಇದ್ದಾರೆ.
ಅದರಲ್ಲಿ
ಅಂತಂದ್ರೆ ನಮಗೊಂದು ದೊಡ್ಡ ಶಕ್ತಿ. Today what we are because of our presentation school.
We learned it in the school only, that is uniform, khaki shirt, khaki pant.
ಹೌದಾ?
Merry Christmas.
Merry Christmas.
Merry Christmas.
Jingle bell, jingle bell, jingle all the way. Jingle bell, jingle bell, jingle all the way. Merry Christmas to you all.
We wish you a Merry Christmas. We wish you a Merry Christmas. We wish you a Merry Christmas and a Happy New Year.
Wherever you are. Good tidings of Christmas and a Happy New Year. We wish you a Merry Christmas. We wish you a Merry Christmas and a Happy New Year. God bless you all.
Thank you. Thank you, thank you, sister. Thank you.
Sister.
Okay, okay, okay.